ಸಂಗೀತವಂದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರೂ ಕೂಡ ದಿನಕ್ಕೆ ಒಮ್ಮೆಯಾದರೂ ನಮ್ಮ ನೆಚ್ಚಿನ ನಟ ನಟಿಯರ, ಸಂಗೀತ ನಿರ್ದೇಶಕರ ಅಥವಾ ನಮ್ಮ ನೆಚ್ಚಿನ ಗಾಯಕರ ಗೀತೆಗಳನ್ನ ಕೇಳುತ್ತಲೇ ಇರುತ್ತೇವೆ. ಹಾಡು ಕೇಳೋದು ಅಂದ್ರೆ ಕೇವಲ ಕೇಳೋದಷ್ಟೇ ಅಲ್ಲ, ಅದರಿಂದ ಉಂಟಾಗುವ ಪ್ರಯೋಜನಗಳನ್ನ ಕೇಳಿದ್ರೆ ಪ್ರತಿದಿನವೂ ಸುಮ್ಮನೆ ಹಾಗೆ ಕೇಳಿಬಿಡುವ ಕೇಳುಗರು ನೀವಾಗೋದಿಲ್ಲ. ಈ ವಿಷಯವನ್ನ ಕೇಳಿದ ನಂತರ ನಿಮ್ಮ ನಿಲುವು ಮತ್ತು ಒಲವು ಬೇರೆಯದ್ದೇ ರೀತಿಯಲ್ಲಿ ಇರುತ್ತೆ. ಹೌದಾ? ಹೌದು ಸ್ನೇಹಿತರೆ, ಸಂಗೀತವನ್ನ ಕೇಳೋದ್ರಿಂದ ಅನೇಕ ರೀತಿಯ ಪ್ರಯೋಜನಗಳಿವೆ. ಯಾವೆಲ್ಲ ರೀತಿಯ ಪ್ರಯೋಜನಗಳು ನಮಗೆ ಸಿಗುತ್ತವೆ ಅನ್ನೋದನ್ನ ಬನ್ನಿ ನೋಡೋಣ. ಸ್ನೇಹಿತರೆ ನಮಸ್ಕಾರ. ಇಂದು ನಾವು ಸಂಗೀತದ ಅದ್ಭುತ ಜಗತ್ತಿನಲ್ಲಿ ಒಂದು ಸೊಬಗು ಸಫಾರಿಗಾಗಿ ಹೊರಡ್ತಾ ಇದ್ದೀವಿ. ನಿಮ್ಮ ಹೃದಯವನ್ನ ತಟ್ಟುವ ಹಾಡುಗಳು ಕೇವಲ ಮನೋರಂಜನೆಯಲ್ಲ, ಆರೋಗ್ಯಕ್ಕೂ ಕೂಡ ಉಪಾಯಕಾರಿಯಾಗುತ್ತವೆ. ಹಾಗಾದ್ರೆ ಇಂದು ನಾವು ಸಂಗೀತವನ್ನ ಕೇಳೋದ್ರಿಂದ ಉಂಟಾಗುವ ಏಳು ರೀತಿಯ ಮಹತ್ವದ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ ಮನಸ್ಸಿಗೆ ತಣ್ಣನೆಯ ಭಾವ ಉಂಟಾಗುತ್ತದೆ. ಸಂಗೀತವನ್ನ ಕೇಳುವಾಗ ನಮ್ಮ ಮೆದುಳಿನಲ್ಲಿ ಡೋಪಮಿನ್ ಎಂಬ ಸಂತೋಷದ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಇದು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತದೆ ಮತ್ತು ಭಯ, ಚಿಂತೆ ಮತ್ತು ಇತ್ಯಾದಿಗಳನ್ನ ತಗ್ಗಿಸುತ್ತದೆ. ಹೀಗೆ ಮನಸ್ಸಿಗೆ ಆನಂದವನ್ನ ನೀಡಿ ತಣ್ಣನೆಯ ಮತ್ತು ನೆಮ್ಮದಿಯ ಭಾವ ಉಂಟಾಗುತ್ತದೆ. ಎರಡು, ನಿದ್ರೆಯನ್ನ ಉತ್ತಮಗೊಳಿಸುತ್ತದೆ. ಸೌಮ್ಯವಾದ ಸಂಗೀತ ಅಥವಾ ವಿವಿಧ ವಾದ್ಯಗಳ ಹಾಡುಗಳು ನಿದ್ರೆಗೂ ಕೂಡ ಸಹಾಯ ಮಾಡುತ್ತವೆ. ಇದು ಹೃದಯದ ನಾಡಿಯ ಓಟವನ್ನ ನಿಧಾನಗೊಳಿಸಿ ದೈಹಿಕ ಶಾಂತಿಯನ್ನ ತರುತ್ತದೆ. ಮೂರನೇದಾಗಿ ಏಕಾಗ್ರತೆ ಮತ್ತು ಸೃಜನಾತ್ಮಕತೆಯನ್ನ ಹೆಚ್ಚಿಸುತ್ತದೆ. ಚಿಕಿತ್ಸಕ ಶೋಧನೆಗಳು ಹೇಳುತ್ತವೆ, ನಿಧಾನವಾದ ಸಂಗೀತವು ವಿದ್ಯಾರ್ಥಿಗಳ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ ಮತ್ತು ನಾವು ನೋಡಬಹುದು ಕೆಲವೊಂದು ಕಾರ್ಪೊರೇಟ್ ಕಚೇರಿಗಳಲ್ಲಿ ನಿಧಾನಗತಿಯ ಹಿನ್ನೆಲೆ ಸಂಗೀತ ಇರುತ್ತದೆ. ಇದು ಕೆಲಸಕ್ಕೆ ಸ್ಫೂರ್ತಿಯನ್ನ ಕೊಡುತ್ತದೆ ಎಂದು ಹೇಳಲಾಗುತ್ತದೆ. ನಾಲ್ಕು, ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಂಗೀತವನ್ನ ಕೇಳುವವರು ಹೆಚ್ಚು ನೆನಪಿನ ಶಕ್ತಿಯನ್ನ ಹೊಂದಿರುತ್ತಾರೆ ಎನ್ನುವುದು ಕೆಲವೊಂದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ವಿಶೇಷವಾಗಿ ಸಾಹಿತ್ಯವಿರುವ ಹಾಡುಗಳನ್ನ ಕೇಳೋದ್ರಿಂದ ಶಬ್ದ ಸ್ಮರಣ ಶಕ್ತಿ ಹೆಚ್ಚಿಸಬಹುದು. ಐದು, ಶಾರೀರಿಕ ತೊಂದರೆಗಳಿಗೆ ಪರಿಹಾರವನ್ನ ಒದಗಿಸುತ್ತದೆ. ಹೌದು ಸ್ನೇಹಿತರೆ, ಕೆಲವೊಂದಿಷ್ಟು ಸಂಗೀತಗಳು ತಲೆನೋವು, ತೊಳಲಾಟ ಹಾಗೂ ಮೆದುಳು ನೋವಿಗೆ ಪರಿಹಾರವನ್ನ ನೀಡುತ್ತವೆ. ಹೆಚ್ಚು ಆಸ್ಪತ್ರೆಗಳಲ್ಲಿ ಕೆಲವೊಂದಿಷ್ಟು ರೋಗಿಗಳಿಗೆ ಮ್ಯೂಸಿಕ್ ಥೆರಪಿಯನ್ನ ಬಳಸೋದು ಕೂಡ ನಾವಿಲ್ಲಿ ಕಾಣಬಹುದು. ಆರು, ಭಾವನಾತ್ಮಕವಾಗಿ ಸಂಪರ್ಕವನ್ನ ಕಲ್ಪಿಸುತ್ತದೆ. ಒಂದು ಒಳ್ಳೆಯ ಹಾಡು ನಮ್ಮ ಹೃದಯದ ಅಳಿವುಗಟ್ಟಿದ ಭಾವನೆಗಳನ್ನ ಮೇಲಕ್ಕೆ ತರುತ್ತದೆ. ಇದು ಜನರ ಮಧ್ಯೆ ಆತ್ಮೀಯತೆಯನ್ನ ಹೆಚ್ಚಿಸುವಲ್ಲಿ ಸಹಕಾರಿಯೂ ಆಗಿದೆ. ಅದು ಪಾಠವಾಗಲಿ, ಪ್ರೇಮವಾಗಲಿ, ದೇಶಪ್ರೇಮವಾಗಲಿ, ಸಂಗೀತವೇ ಭಾವನೆಗೆ ಬಣ್ಣ ಕೊಡುತ್ತದೆ. ಇನ್ನು ಕೊನೆಯ ಮತ್ತು ಏಳನೆಯದಾಗಿ ದೈಹಿಕವಾಗಿ ದೇಹದ ಫಿಟ್ನೆಸ್ಗೂ ಕೂಡ ಸಹಾಯವನ್ನ ಮಾಡುತ್ತೆ. ಸ್ನೇಹಿತರೆ, ನೀವು ಗಮನಿಸಿದೀರಾ, ಜಿಮ್ನಲ್ಲಿ ಸದಾ ದೊಡ್ಡ ಧ್ವನಿಯ ಮ್ಯೂಸಿಕ್ ಏಕೆ ಇರುತ್ತೆ? ಆ ಎನರ್ಜಿ, ಆ ಸ್ಪೀಡ್ ನಮಗೆ ಬೇರೆಯದ್ದೇ ಜೋಶ್ ನೀಡುತ್ತೆ. ವಾಕಿಂಗ್ ನಿಂದ ಪ್ರಾಣಾಯಾಮದವರೆಗೆ ಸಂಗೀತ ವೇಗಕ್ಕೂ ಲಯಕ್ಕೂ ಮಾರ್ಗದರ್ಶಕವಾಗಿದೆ. ಇವುಗಳಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೂ ಅನೇಕ ರೀತಿಯ ಪ್ರಯೋಜನಗಳು ಸಂಗೀತವನ್ನ ಆಲಿಸುವುದರಿಂದ ನಮಗೆ ದೊರೆಯುತ್ತವೆ. ಹೀಗೆ ಸಂಗೀತವು ನಮ್ಮ ಜೀವನದ ಎಲ್ಲ ಹಂತಕ್ಕೂ ಅನುಕೂಲಕರವಾಗಿದೆ. ಒಮ್ಮೆ ಯೋಚಿಸಿ ನೋಡಿ, ಒಂದೇ ಒಂದು ಗೀತೆಯು ನಮಗೆ ಸಂತೋಷ, ನೆನಪು, ಶಾಂತಿ ಮತ್ತು ಜೋಶ್ ಎಲ್ಲವನ್ನೂ ನೀಡಬಲ್ಲದು. ಅಂದ್ರೆ ದಿನನಿತ್ಯದ ಜಂಜಾಟದಲ್ಲಿ ಸ್ವಲ್ಪ ಸಮಯವನ್ನಾದರೂ ಕೂಡ ಇತ್ತ ಕಡೆ ಗಮನ ಹರಿಸಿ ಮನಸ್ಸಿಗೆ ನೆಮ್ಮದಿಯನ್ನ ತಂದುಕೊಳ್ಳೋದು ಒಳ್ಳೆಯ ವಿಚಾರವಲ್ಲವೇ? ಹಾಗಾದ್ರೆ ಇಂದಿನಿಂದ ಪ್ರತಿದಿನವೂ ಕತ್ತಲೆಯ ನಡುವೆ ಬೆಳಕಿನಂತಿರುವ ಸಂಗೀತವನ್ನ ದಿನದ ಸ್ವಲ್ಪವಾದರೂ ಕೂಡ ಆಸ್ವಾದಿಸೋಣ. ಇದೊಂದು ಸಂಗೀತಮಯ ಯಾತ್ರೆಯಾಗಿತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅನಿಸಿಕೆಯನ್ನ ಹಂಚಿಕೊಳ್ಳಿ. ಹಾಗೂ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಪ್ರೆಸ್ ಮಾಡುವ ಮೂಲಕ ನಮ್ಮ ಮುಂದಿನ ಎಲ್ಲಾ ವಿಡಿಯೋಗಳು ನಿಮಗೆ ಅತಿ ಬೇಗನೆ ಸಿಗುತ್ತವೆ ಅಂತ ಹೇಳ್ತಾ ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳಿಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.